ನಮ್ಮೊಳಗೆ ಕೆಲವು ವೆಪನ್ಸ್ ಇರುತ್ತೆ, ಅದನ್ನು ಗುರ್ತಿಸ್ಕೊಂಡು ಸ್ಟ್ರಾಂಗ್ ಮಾಡ್ಕೊಳ್ಳೋಂಥದ್ದು. ಅಂಡ್ then ಇದನ್ ಬಿಟ್ಟು ಬಿಡ್ಬೇಕು. ಕಂಫರ್ಟ್ ಝೋನ್ ಬಿಟ್ಟು ಬಿಟ್ರಿ ಅಂದ್ರೆ ಆಟೋಮೆಟಿಕ್ಲಿ ಸಕ್ಸಸ್ ಆಯ್ತು. ಬೆಳಿಗ್ಗೆ ಐದ್ ಗಂಟೆಗೆ ಅಲಾರಾಮ್ ಹೊಡಿತಿದ್ದಂಗೆ ಕಂಫರ್ಟ್ ಝೋನ್ ಬಿಡ್ಬೇಕು. ಬಿಡ್ಬೇಕಾದ್ರೆ ಒಂದ್ ಭಯ ಬರುತ್ತೆ, ಇವತ್ತು ಆಫೀಸಲ್ಲಿ ನಿದ್ದೆ ಬಂದ್ಬಿಟ್ರೆ ಏನ್ ಮಾಡೋದು, ಹೆಡ್ಡೇಕ್ ಬಂದ್ಬಿಟ್ರೆ ಏನ್ ಮಾಡೋದು ಅಂತ. ಅದನ್ನು ದಾಟ್ಬೇಕು. ಇಲ್ಲ, ಎದ್ದೇ ಹೇಳ್ತೀನಿ, ಎದ್ದು ವರ್ಕೌಟ್ ಸ್ಟಾರ್ಟ್ ಮಾಡ್ಬೇಕು. ಒಂದ್ ತಿಂಗಳ ಅನ್ನೋಷ್ಟೊತ್ತಿಗೆ ಗ್ರೋತ್ ಝೋನಿಗೆ ಬಂದ್ಬಿಟ್ಟಿರ್ತೀರ, ಅಂದ್ರೆ ಫುಲ್ಲಿ ಸ್ಟ್ರಾಂಗ್. ಸಿಂಪ್ಲಿ ನಾನು ಏನು ರೆಗ್ಯುಲರ್ ಆಗಿ ನಾನು ವರ್ಕೌಟ್ ಅದೆಲ್ಲ ಇರಲ್ಲ, ಮಿಸ್ ಆಗುತ್ತೆ ಹೆವಿ ವರ್ಕ್ ಶೆಡ್ಯೂಲ್ ಅಲ್ಲಿ. ಬಟ್ when I start, ಐದ್ ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಇಪ್ಪತ್ತೊಂದು ದಿನ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತೀನಿ. Twenty one days twenty one days practice ಮಾಡಿದ್ರೆ ಇಪ್ಪತ್ತೆರಡನೇ ದಿನ ಆಟೋಮೆಟಿಕ್ಲಿ ಕಂಟಿನ್ಯೂ ಆಗುತ್ತದು. ನೆಕ್ಸ್ಟ್, ಬರ್ನಿಂಗ್ ಡಿಸೈರ್ ಹೊಂದಿರ್ಬೇಕು. ಅಂದ್ರೆ ನಾನು ಏನ್ ಆಗ್ಬೇಕು ಅನ್ಕೊಂಡಿದೀನಿ. ಈಗ ಮೇಡಮ್ ಒಬ್ರು ಡ್ಯಾನ್ಸ್ಗೆ ಕ್ಲಾಸ್ಗೆ ಜಾಯ್ನ್ ಆಗಿ ಡ್ಯಾನ್ಸರ್ ಆಗ್ಬೇಕು ಅಂತ ಇದ್ದಾರೆ. ಅವ್ರು ಇಂಥ ಸರ್ಟಿಫಿಕೇಟ್ ಅಂತ ಅಂದಾಗ ಟಾರ್ಗೆಟ್ ಇಟ್ಕೊಂಡು ಅದ್ ಮಾಡ್ಬಿಡ್ಬೇಕು. ಅದ್ ಬಿಟ್ಕೊಂಡ್ ಮಾಡೋಣ ಬಿಡು, ಮಾಡೋಣ ಬಿಡು, ಮಾಡೋಣ ಬಿಡು ಅಂದ್ರೆ ಆ ಅಡ್ವೆಂಚರ್ ಆಗೋದೇ ಇಲ್ಲ. Then ಬದ್ಧತೆ, ಪ್ರಾಮಾಣಿಕತೆ, ಜವಾಬ್ದಾರಿಯನ್ನ ಸ್ವೀಕರಿಸೋದು, this is very important. ಆಫೀಸಲ್ಲಿ ನಿಮಗೆ ಹೇಳೋದು ಒಂದೇ ಮಾತು ಹೇಳ್ಬಿಡ್ತೀನಿ ಇದಕ್ಕೆ. ಇದು ಹೇಳಿದ್ರೆ ಹೇಳಿ ನಾನು ಎಂಡ್ ಮಾಡಕ್ ಬರ್ತೀನಿ. ಆ ನಾನು ಜವನಗುಂಡನಹಳ್ಳಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್. ಆವಾಗಿನ ಸಿ ಎಂ ನನಗೆ ತುಂಬಾ ಕ್ಲೋಸ್, ನಮ್ಮ ಮನೆ ಪಕ್ಕದವ್ರೆ. ಅವ್ರು ರಿಪೋರ್ಟ್ ಆಗ್ಬೇಕಾದ್ರೆ ಕಾಂಪ್ರಮೈಸ್ ಮೇಲೆ ಬಂದಿದ್ದು. ನಾನು ಹೋಗಿ ಇಂಥ ಕಾಲೇಜಿಗೆ ರಿಪೋರ್ಟ್ ಆಗ್ತೀನಿ, ನಂಗೆ ವಾಪಸ್ ಇದೇ ಕಾಲೇಜಿಗೆ ಕರ್ಬೇಕು, ಶಿಕಾರಿಪುರಕ್ಕೆ ಬರ್ಬೇಕು, ನಾನು ಶಿಕಾರಿಪುರ ಬಿಟ್ಟು ಬರಕ್ ರೆಡಿ ಇಲ್ಲ ಅಂತ. ನೀವು ನಂಬ್ತೀರಾ ಬಿಡ್ತೀರೋ, ಅಸಿಸ್ಟೆಂಟ್ ಪ್ರೊಫೆಸರ್ ಅಪಾಯಿಂಟ್ ಆದ್ಮೇಲೆ ಎರಡು ವರ್ಷ ರಿಪೋರ್ಟ್ ಆಗಿಲ್ಲ ನಾನು. ಅಂದ್ರೆ ನಮ್ಮ ಊರ್ ಬಿಡಕ್ ರೆಡಿ ಇಲ್ಲ, ಕಂಫರ್ಟ್ ಝೋನ್ ಶಿಕಾರಿಪುರ, ನಮ್ಮ ಮನೆ ನಮ್ಮೂರು ಬಿಡಕ್ ರೆಡಿ ಇಲ್ಲ. ಸಿ ಎಂ ಅವ್ರ ಮಗ ಭರವಸೆ ಕೊಟ್ಮೇಲೆ ಹೋಗಿ ರಿಪೋರ್ಟ್ ಆಗ್ತೀನಿ. ರಿಪೋರ್ಟ್ ಆದ್ಮೇಲೆ ಏನೇನೋ ಡಿಲೇ ಆಗಿ ಡಿಲೇ ಆಗಿ ಡಿಲೇ ಆಗಿ ನನ್ನ ಫೈಲ್ ಮೂವೇ ಆಗಲ್ಲ. ಸಿಟ್ಟು ಬಂದು ನಾನು ಬೇಜಾರ್ದಲ್ಲಿ ಕೂತ್ಕೊಂಡಿದ್ದೆ. ಅನಿರುದ್ಧ್ ಸರ್ ಕರೀತಾರ ಅವತ್ತು ಕಮಿಷನರ್, ನೀವೀಗ ಹೆಡ್ ಆಫೀಸಿಗೆ ಬರ್ಬೇಕು, ಯೂಟ್ಯೂಬ್ ಚಾನಲ್ ಮಾಡ್ಬೇಕು. ಇಲ್ಲಿ ಬಂದಿದ್ದೀನಿ, ಸಿ ಎಂ ಆಫೀಸಿಂದ ಆರ್ಡರ್ ಬಂದಿದೆ, ನಿಮ್ಮನ್ನ ಶಿಕಾರಿಪುರಕ್ಕೆ ವರ್ಗಾವಣೆ ಮಾಡಿದೀವಿ, ಡೆಪ್ಯುಟೇಷನ್ ರೆಡಿ ಅಂತ. ಜೀವನದ ದೊಡ್ಡ ಆಸೆ, ಡೆಪ್ಯುಟೇಷನ್ ಆರ್ಡರ್ ಬಂದಿದೆ. ಈ ಕಮಿಷನರ್ ಕರೆದು ಇಲ್ಲಿ ಹೇಳ್ತಾರೆ. ಆ ಟೈಮಲ್ಲಿ ನಾನು ಇಲ್ಲ, ನಾನು ಶಿಕಾರಿಪುರಕ್ಕೆ ಹೋಗ್ಬಿಡ್ತೀನಿ ಅಂತ ಹೋಗ್ಬಿಟ್ಟಿದ್ರೆ ಒಂದು ಸಾಮಾನ್ಯ ಹಳ್ಳಿಯ ಸಾಮಾನ್ಯ ಮಂಜುನಾಥ್ ಆಗಿ ಕಳ್ದೋಗ್ಬಿಡ್ತಿದ್ದೆ ನಾನು. ಅವತ್ತು I res I respect Anirudh sir, ಜವಾಬ್ದಾರಿನ ಒಪ್ಪಿಕೊಂಡೆ, ಸ್ವೀಕರಿಸದೆ. ಇವತ್ತು ನಿಮ್ಮೆಲ್ಲರ ಜೊತೆ ಇಷ್ಟು ಮಾತಾಡಕ್ ಚಾನ್ಸ್ ಸಿಕ್ತು. ಡಿಪಾರ್ಟ್ಮೆಂಟ್ ಅಲ್ಲಿ ಯೂಟ್ಯೂಬ್ ಚಾನಲ್ ಕಟ್ಟಿತೀವಿ, ಇಷ್ಟು ಕರ್ನಾಟಕದಲ್ಲಿ ಪಾಪ್ಯುಲರ್ ಆಗಿ ಬೆಳೆದ್ವಿ ವಿತ್ ಇನ್ ಫೋರ್ ಇಯರ್ಸ್ ಅಲ್ಲಿ. ಅಲ್ಲಿಗೆ ಜವಾಬ್ದಾರಿ ಬಂದಾಗ ಹೆದರ್ಕೊಳ್ಳೋದ್ರಿಂದ ನಮ್ ಇನ್ನೂ ವೀಕ್ ಆಗ್ತಾ ಬರ್ತೀವಿ. ನೀವ್ ಎಷ್ಟ್ ಜವಾಬ್ದಾರಿ ಅಕ್ಸೆಪ್ಟ್ ಮಾಡ್ತೀರೋ ಅಷ್ಟು ಸ್ಟ್ರೆಂತ್ ನಿಮಗೆ ಜಾಸ್ತಿ ಆಗ್ತಾ ಬರುತ್ತೆ. ನಿಮಗೆ ಗೊತ್ತೇ ಇರಲ್ಲ ಅದು.
ಕೆಪಾಸಿಟಿ ಎಕ್ಸ್ಪ್ಯಾಂಡ್ ಆಗ್ತಾ ಬರುತ್ತೆ. ಈಗ Manjunath_Sir ಬಂದ್ರು, ಬರ್ತಿದ್ದಂಗೆ ಸರ್ವಿಸ್ ಸೆಕ್ಷನ್ಗೆ ಹೋದ್ರು, ನೀವೇ ಅಪಾಯಿಂಟ್ಮೆಂಟ್ ನೋಡ್ಕೋಬೇಕು ಹ್ಮ್ ಅಂತ ಒಪ್ಕೊಂಡ್ಬಿಟ್ರು ಅವ್ರು, ನೋ ಅಂದಿಲ್ಲ. ಈಗ ಎರಡು ಸೆಕ್ಷನ್ ಆದ್ರೂ ಆ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ. That is ಒಂದ್ಸರಿ ಜವಾಬ್ದಾರಿ ಒಪ್ಕೊಂಡಾಗ ಕೇಪಬಿಲಿಟಿ ಡಬಲ್ ಆಗ್ತಾ ಬರುತ್ತೆ. ಹಾರ್ಡ್ ವರ್ಕ್, ಕ್ಯಾರೆಕ್ಟರ್ ಅಂಡ್ ಸಕಾರಾತ್ಮಕ ಆಟಿಟ್ಯೂಡು ಪಡೆಯುವುದಕ್ಕಿಂತ ಹೆಚ್ಚಾಗಿ ಕೊಡ್ಬೇಕು. What we receive ಅದಕ್ಕಿಂತ ಹೆಚ್ಚು ವಾಪಸ್ ಕೊಡೋದಕ್ಕೆ ನಾವು ರೆಡಿ ಆದ್ವಿ ಅಂದ್ರೆ ಫಿಟ್ ಅಂಡ್ ಫೈನ್ ಆಗ್ತೀವಿ. ಓಕೆ, ಇಷ್ಟು ಹೇಳಿ ಆ ನನ್ನ ಟಾಪಿಕ್ ಮುಗಿಸ್ತೀನಿ. ಅಂಡ್ ಲಾಸ್ಟ್ ಒಂದ್ ಮಾತು, ಎಲ್ಲ ಈಗ ಕೇಳಿಸ್ಕೊಂಡ್ರಿ, ಏನೋ ತಲೆಯಲ್ಲಿ ಬಂತು ಅಂತದೊಂದು ಮಾಡ್ಬೋದೇನೋ ಅಂತ. ಬಟ್ ಏನನ್ಸುತ್ತೆ ಅಂದ್ರೆ ಬೇಸಿಗೆ ಕಾಲ ಇದು ಮುಗೀಲಿ, ಜೂನ್ ಒಂದರಿಂದ ಸ್ಟಾರ್ಟ್ ಮಾಡೋಣ, ಇದು ಇರುತ್ತೆ ಒಂದು. This is called procrastination ಅಂತ. ಪ್ರೊಕ್ರಾಸ್ಟಿನೇಷನ್ ರಾತ್ರಿ ಸೆಕೆ ಆಗುತ್ತೆ, ನಿದ್ದೆ ಬರ್ತಾ ಇಲ್ಲ, ಮಲ್ಗಷ್ಟಿ ಒಂದ್ ಗಂಟೆ ಆಗುತ್ತೆ, ಯಾಕೆ ಐದ್ ಗಂಟೆಗೆ ಹೇಳ್ಬೇಕು, ಅದು ಇದು ಥಾಟ್ ಆಗತ್ತೆ. ವೈ ರಿಪೀಟ್ ಇಷ್ಟು ಟಾಕಲ್ಲಿ ನಾನು ಐದ್ ಗಂಟೆನೇ ರಿಪೀಟ್ ಯಾಕೆ ಮೆನ್ಷನ್ ಮಾಡ್ತೀನಿ ಅಂತ ಅಂದ್ರೆ, ನಾನ್ ಫೀಲ್ ಮಾಡಿದೀನಿ, ಅತ್ಯಂತ ದರಿದ್ರ ಮಂಜುನಾಥ್ ಇದ್ದವನು ಯಾವತ್ ಐದ್ ಗಂಟೆಗೆ ಹೇಳಕ್ ಸ್ಟಾರ್ಟ್ ಮಾಡಿದ್ನೋ, ಹಣಕಾಸಿನ ದೃಷ್ಟಿಯಿಂದ, ಸಾಮಾಜಿಕವಾಗಿ, ದೈಹಿಕವಾಗಿ, ಸೋಷಿಯಲಿ ಎಲ್ಲಾ ತರದಲ್ಲೂ ತುಂಬಾ ಸ್ಟ್ರಾಂಗ್ ಆಗಿ ಬೆಳೆದಿದ್ದೀನಿ ವಿತ್ ಇನ್ ಸಿಕ್ಸ್ ಇಯರ್, ಆರು ವರ್ಷದಲ್ಲಿ. That time is golden time, that is called Brahmi ಮುಹೂರ್ತ. ನೀವು ಜಗತ್ನ ಯಾವುದೇ ಟಾಪರ್ಸ್ ತಕ್ಕೊಳ್ರಿ, ವಿರಾಟ್ ಕೊಹ್ಲಿಯಿಂದ ಹಿಡಿದು ಪೊಲಿಟಿಷಿಯನ್ಸ್ ಇಂದ ಹಿಡಿದು ಎಲ್ಲರನ್ನು ಒಂದಿಷ್ಟು ಲಿಸ್ಟ್ ಮಾಡ್ಕೊಳ್ರಿ. ಸುಮ್ನೆ ಅವ್ರು ಎಷ್ಟೊತ್ತಿಗೆ ಹೇಳ್ತಾರೆ ನೋಡ್ರಿ, all the people wake up at five A M. Successful people ಅಂತ ಅಂದ್ರೆ ಫೈವ್ ಎ ಎಂ ಕ್ಲಬ್ ಬರ್ಲೇಬೇಕು. ಅದ್ರ ಕಡೆ ವರ್ಕ್ ಮಾಡ್ರಿ. ಅದು ಪ್ರೊಕ್ರಾಸ್ಟಿನೇಷನ್ ಮುಂದಕ್ಕೆ ಹೋಗಬಾರ್ದು. ಯಾವತ್ತಿಂದ ಆಗ್ಬೇಕು? ಇವತ್ತೈದು ಗಂಟೆ ಹೇಳಕ್ ಆಗಲ್ಲ, ಇವತ್ ಡಿಸಿಷನ್ ನಾಳೆ ಬೆಳಗಿಂದ ಸ್ಟಾರ್ಟ್ ಆಗ್ಬೇಕು. ಒಂದ್ ಇಪ್ಪತ್ತು ದಿನ ಕಷ್ಟ ಆಗತ್ತೆ. ಸಿಂಪ್ಲಿ ರಾಕೆಟ್ ಲಾಂಚ್ ಟೈಪ್ ನಾವೇನು ಯೋಚಿಸ್ತೀವೋ ಅದ್ ನಮ್ ದೇಹಕ್ಕೆ ಹೊಂದ್ಕೊಳ್ಳೋಕೆ ಇಪ್ಪತ್ತೊಂದ್ ದಿನ ಕಷ್ಟ. ಟ್ವೆಂಟಿ ಒನ್ ಡೇಸ್ ನೀವು ಅದನ್ನ ಅಳವಡಿಸ್ಕೊಂಡ್ರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೆರಡನೇ ದಿನದಿಂದ ನಿಮ್ಮಷ್ಟು ಸೂಪರ್ ಮ್ಯಾನ್ ಸೂಪರ್ ವುಮೆನ್ ಯಾರು ಇರಲ್ಲ. ಓಕೆ, ಜಗತ್ತು ಹೀಗೆ ಹುಡುಕ್ಬೇಕಾಗತ್ತೆ, ಹೇಗಿದ್ದ ಹೇಗಾದ ಗೊತ್ತಾ ಅಂತ, ಆ ತರ ಚೇಂಜ್ ಆಗತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much.